ಹಾಯ್, ನಿಮ್ಮ ಗಗನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಇದೇ ಮೊದಲನೇ ಸರಿ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಏನೇ ವಿಡಿಯೋ ಹಾಕಿದ್ರೂ ಮೊದಲು ನಿಮಗೆ ಬರುತ್ತೆ. ಆ್ಯಕ್ಚುಲಿ ಇದು ಸಂಡೇ ಲಾಗು. ಏನಿದು ಇಷ್ಟು ಬೇಗ ಸ್ನಾನ ಮಾಡ್ಕೊಂಡು ರೆಡಿ ಆಗಿಬಿಟ್ಟಿದ್ದಾರೆ, ಎಲ್ಲೋ ಹೋಗ್ತಾ ಇದ್ದಾರೆ ಅಂತ ಅನ್ಕೊತಿದ್ದೀರಾ? 4 ಗಂಟೆಗೆಲ್ಲ ನಾವು ರೆಡಿಯಾಗಿ ಹೊರಡಬೇಕಾಗಿತ್ತು, ಅದಕ್ಕೆ ಬೇಗ ಎದ್ದು ರೆಡಿ ಆಗ್ತಾಯಿದ್ದೀವಿ.
ಅಮ್ಮ ಇವಾಗ ನೈಲ್ ಪಾಲಿಶ್ ಹಾಕಂತ ಇತ್ ಕೋಮ್ಲಕ್ಕ.
ಎಲ್ಲಾರು ನಿಂತಿದ್ರ
ಮಿನಿ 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 ಹಾ ನಾ ಸೌಂಡು.
ಚಿಕ್ಕ ಚಿಕ್ಕ ಪಾಪುಗಳನ್ನೆಲ್ಲ ಎಬ್ಬಿಸ್ಬಿಟ್ಟವ್ರು ಆ ಟೈಮಿಗೆ.
ಕ್ಯೂಟ್.
ನಾವೆದ್ದೊಳೋದಲ್ಲ ಅಂತ ಪಾಪುಗಳನ್ನೂ ಬಿಟ್ಟಿಲ್ಲ ಯಾರು. ನಾವೆಲ್ಲಾದರೂ ಹೋಗೋಕ್ಕಿಂತ ಮುಂಚೆ ಪೂಜೆ ಮಾಡಬೇಕಲ್ಲ, ಅದಕ್ಕೆ ಎಲ್ಲ ಗಾಡಿಗೆ ಪೂಜೆ ಮಾಡ್ತಿದ್ದಾರೆ. ನಮ್ಮಣ್ಣ ಬಾಯ್ಸ್ ಜೊತೆ ಟ್ರಿಪ್ ಹೋಗಿ ಫ್ಯಾಮಿಲಿ ಜೊತೆ ಹೋಗ್ತಿರೋದೇ ಮರ್ತ್ಬಿಟ್ಟವನೆ.
ನಾರಾಯಣಪ್ಪ ಬರ್ತೈತೆ, ನಾರಾಯಣಪ್ಪ ಬರ್ತೈತೆ.
ಯೂನಿಫಾರ್ಮ್ ಹಾಕೊಂಡಿರೋರೆಲ್ಲ ಲೈನ್ ನಿಂತ್ಕೊಳ್ಳಿ.
ಎಲ್ಲ ಅಲ್ಲಿ ಹೋಗಬೇಕು ಅಂತಲೇ ಯೂನಿಫಾರ್ಮ್ ಥರ ಎಲ್ಲರೂ ಒಂದೇ ಥರ ಸೀರೆ ತೊಗೊಂಬಿಟ್ಟು ಬ್ಲೌಸ್ ಇಲ್ಲ ಅಂದ್ರೆ ಅದನ್ನು ಮ್ಯಾಚ್ ಮಾಡಿಬಿಟ್ಟು ಹಾಕೊಂಡವ್ರೆ. ಎಲ್ಲ ಒಬ್ರೊಬ್ಬರೇ ಹತ್ತಿ ಅವ್ರ ಸೀಟ್ ಹುಡಿಕೊಳ್ಳೋಕ್ಕೆಲ್ಲ ಹೋಗ್ತಾ ಇದ್ದಾರೆ. ನಾವೆಲ್ಲ ಲಾಸ್ಟಲ್ಲಿ ಹತ್ತಿದ್ದು. ನನ್ನ ತಂಗಿ ಇವಾಗ ಹತ್ತುತ್ತಾ ಇದ್ದಾಳೆ, ನಮಸ್ಕಾರ ಮಾಡ್ಕೊಂಡು ಬೇರೆ ಹತ್ತಿದ್ಲು. ಇವಾಗ ನಾನು ಹತ್ತದೆ. ನೆಕ್ಸ್ಟ್ ನಾನು ಕೆಂಗಲ್ ದೇವಸ್ಥಾನದಿಂದ ಕಂಟಿನ್ಯೂ ಮಾಡ್ತೀನಿ.
Hi, welcome back to our YouTube channel. ಬನ್ನಿ ಎಲ್ಲ ಕೆಂಗಲ್ ಹನುಮಂತನ ದೇವಸ್ಥಾನಕ್ಕೆ ಹೋಗೋಣ. ನಾಳೆ ಅಲ್ಲೆಲ್ಲ ಹೊಟ್ಟೋಗ್ಬಿಟ್ಟಾರೆ, ನಾವು ಲಾಸ್ಟಲ್ಲಿ ಓದ್ತಾ ಇದೀವಿ.
ಅಜ್ಜನ್ ಇಂಟ್ರಡ್ಯೂಸ್ ಮಾಡ್ಕೊ.
ಫ್ರೆಂಡ್ಸ್, ಈ ಪ್ಲೇಸ್ ಮಾತ್ರ ಚೆನ್ನಾಗಿದೆ, ಇಲ್ಲೆಲ್ಲ ಬಂದು ವಿಸಿಟ್ ಮಾಡಿ ಹೋಗಿ.
ನಾವೆಲ್ಲ ಸ್ವಲ್ಪ ದೇವಸ್ಥಾನದಲ್ಲಿ ಕೂತಿದ್ವಿ. ಅಲ್ಲಿ ಯಾರೋ ನಮ್ಮ ತಾತನ ಥರನೇ ಇದ್ದರು. ಎಲ್ಲ ಅದನ್ನ ನೋಡ್ಬಿಟ್ಟು ಎಕ್ಸೈಟ್ ಆಗೋದ್ವಿ. ನೋಡೋಕೆ ಡಿಟ್ಟೋ ನಮ್ಮ ತಾತನ ಥರನೇ ಇದ್ದರು. ಅದನ್ನೇ ನಾವು ಮಾತಾಡ್ತಾ ಇದ್ವಿ ಅಲ್ಲಿ. ನೆಕ್ಸ್ಟ್ ಅಲ್ಲೆಲ್ಲ ಫೋಟೋಸ್ ಇಟ್ಕೊಂಡಿದ್ದೀವಿ, ಅದನ್ನು ಹಾಕ್ತಾ ಇದ್ದೀನಿ. ಯಾವ ಫೋಟೋ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. ಇಲ್ಲಿಂದ ನೆಕ್ಸ್ಟು ರಾಮನಗರಕ್ಕೆ ಹೋಗಿ ನಮ್ಮ ದೊಡ್ಡಮ್ಮವ್ರನ್ನ ಹತ್ತಿಸ್ಕೊಳ್ಳೋಣ ಬನ್ನಿ. ಇವಾಗ ಫುಲ್ಲು ಸೀಟೆಲ್ಲ ಕವರ್ ಆಗಿದೆ. ಅವೆಲ್ಲ ಖಾಲಿ ಖಾಲಿ ಇದ್ದಿದ್ದು ಈಗ ಫುಲ್ಲು ಫಿಲ್ ಆಯಿತು. ನಾವು 4 ಗಂಟೆಗೆ ಎದ್ದು ರೆಡಿಯಾಗಿದ್ದೆ ಏನಕ್ಕಂದರೆ ಕಬ್ಬಾಳಮ್ಮನ ದೇವಸ್ಥಾನಕ್ಕೆ ಹೋಗೋಕ್ಕೆ. ಬನ್ನಿ ಕಬ್ಬಾಳಮ್ಮನ ದೇವಸ್ಥಾನಕ್ಕೆ ಹೋಗೋಣ. ಆರತಿ ಎಲ್ಲ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲ ಇಲ್ಲಿಂದನೇ ದರ್ಶನ ಮಾಡ್ಕೊಂಬಿಡಿ. ನಾವೆಲ್ಲ ಬೆಟ್ಟ ಹತ್ತಕ್ಕೆ ಹೋದ್ವಿ. ಅವಾಗ ಅವ್ರು ಅಡುಗೆ ಮಾಡ್ತಾಯಿದ್ರು. ಆ ವಿಡಿಯೋ ಅದು ಅಡುಗೆ ಮಾಡೋಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಿದ್ರು. ನಾವು ಮೇಲೆ ಬೆಟ್ಟ ಹತ್ತಿದ್ದೀವಿ. ನೆಕ್ಸ್ಟ್ ಬೆಟ್ಟ ಹೆಂಗೆ ಹತ್ತುತ್ತಾ ಇದ್ದೀವಿ ಅನ್ನೋದು ಹಾಕಿದ್ದೀನಿ ನೋಡಿ.
ಬನ್ನಿ ಫ್ರೆಂಡ್ಸ್, ಕಬ್ಬಾಳಮ್ಮನ ಬೆಟ್ಟ ಹತ್ತನ. ಮೆಟ್ಲು
ಲಿಂಗಕ್ಕೆ ನಮಸ್ಕಾರ ಮಾಡ್ಕೊಂಡು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ.
ಫಸ್ಟ್ ಯಾರ್ ಕೌಂಟಿಂಗ್ ಮಾಡ್ತಿರೋದು?
ಸ್ವಲ್ಪ ದೂರ ಸ್ವಲ್ಪ ಕಾಡು ಥರ ಇತ್ತು, ನಮ್ಗೆ ಭಯ ಆಗ್ತಾಯಿತ್ತು ಅಲ್ಲಿ ಹೋಗೋಕ್ಕೆ.
ದೇವಿಶ್, ನೀನ್ ಮಾಡಲ್ಲ ಬಾರೋ. ಲೈನಾಗ ಹೋಗ್ರಿ ಎಲ್ಲ.
ಆದರೂ ಎಲ್ಲ ಹಂಗೆ ಹೋದ್ವಿ. ಇದು ಒಂದು ಅರ್ಧ ಹತ್ತದ ಮೇಲೆ ವಿಡಿಯೋ ಮಾಡಿರೋದು. ಇಲ್ಲಿಂದನೇ ನೋಡೋಕ್ಕೆ ಇಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಫುಲ್ಲು ಟಾಪಾಗಿ ಹತ್ತು ವಿಡಿಯೋ ಮಾಡಿದ್ದೀನಿ, ಅದನ್ನು ಹಾಕಿದ್ದೀನಿ ನೋಡಿ ಮುಂದೆ.
ಓ ಓಡು ಓಡು ಓಡು. ಏ ದೇವಿಶ್ ಫೋಟೋಗ್ರಾಫರು ಬಾ. ಬಾಗೆ ಆಂಟಿ, ಯಾಕೆ ಸ್ಲೋ ಆಗೋದ್ರ? ಬೇಗ ಓಡ್ ಬನ್ನಿ. ಅಲ್ಲಲ್ಲೇ ಮಾಡ್ತಾವ್ರೆ ಕಾಣ್ತೈತಲ್ಲಿ. ಅಡ್ಗೆ ಆಯ್ತಾ ಕೇಳ್ರಿ.
ಹೆಗಲ ಮೇಲೆ ಇಟ್ಕೊಳಕ್ ಆಗಲ್ಲ.
ಈಗ ಬಾಯ್ ಬಾಯ್ ಅಂತ.
ತುಂಬ ಕಷ್ಟ ಆಯಿತು ಬೆಟ್ಟ ಹತ್ತೋಕ್ಕೆ. ನಾವು ಬೆಟ್ಟ ಹತ್ತೋ ಟೈಮಲ್ಲಿ ಮಳೆ ಬೇರೆ ಬರ್ತಾಯಿತ್ತು. ಆದರೂ ಖುಷಿಯಿಂದ ಹತ್ಕೊಂಡು ಹೋದ್ವಿ.
ನೆಕ್ಸ್ಟ್ ಪ್ರಾಬ್ಲಮ್ ಮಾಡ್ತಾ ಇದ್ಯಾ? ಲಾಕ್ ಮಾಡ್ಕೊಡ್ತಾ ಇದ್ದಾರ? ಲಾಕ್ ಮಾಡ್ಕೊಟ್ರೆ 100 ಮಾಡ್ಬಿಡ್ತದ. ಎರಡು ಸೈಡ್ ಆದ್ರೆ 50 ಮಾಡ್ತೀನಿ.
ಫೈನಲಿ ಬೆಟ್ಟದ ಮೇಲಿರೋ ಕಬ್ಬಾಳಮ್ಮನ ದೇವಸ್ಥಾನ ಹತ್ರ ಹೋದ್ವಿ. ಅಲ್ಲಿ ದೇವ್ರ ಫೋಟೋ ತೆಗಿಯೋಕೆ ಬಿಟ್ಟಿಲ್ಲ, ಆದರೂ ಅಷ್ಟು ಮಾತ್ರ ವಿಡಿಯೋ ಮಾಡಿದ್ವಿ. ವ್ಯೂ ಪಾಯಿಂಟ್ಗೆ ಹೋಗೋಣ ಬನ್ನಿ. ಯಪ್ಪ, ಇಲ್ಲಿ ಎಷ್ಟು ಗಾಳಿ ಇತ್ತು ಗೊತ್ತಾ, ನಿಂತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ.
ಗಗು ಗಗು ಬಾ.
ನನಗಂತೂ ಫುಲ್ ಹೈಟಲ್ಲಿದ್ದರೆ ತುಂಬ ಭಯ ಆಗುತ್ತೆ. ಆದರೂ ನಾನು ಧೈರ್ಯ ಮಾಡಿ ಹೋಗಿ ಕೂತ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡೆ. ಅದು
ಕೈ ತೆಗಿ ಹಿಂದೆ. ಅಯ್ಯ ಅಯ್ಯ ಗಗು ಬೇಡ, ಹೇಳ್ತಾ ಇದೀನಿ ಬಾ ಹಿಂದೆ.
ಅವರೆಲ್ಲ ಬೇಡ ಅಂದರೂ ನಾನು ಫೋಟೋಗೋಸ್ಕರ ಹೆದ್ರುಕೊಂಡನ ಹೋಗಿ ಕೂತ್ಕೊಂಡು ಫೋಟೋ ಹಿಡಿಸ್ಕೊಂಡಿದ್ದೀನಿ. ಮುಂದೆ ಆ್ಯಡ್ ಮಾಡಿದ್ದೀನಿ ನೋಡಿ. ಅಲ್ಲಿಂದ ಬೆಟ್ಟ ಇಳ್ದು ಬರೋಷ್ಟೊತ್ತಿಗೆ ಅಡುಗೆ ಮಾಡಿದರು, ಚಿಕನ್ ಮಾಡಿದರು. ಚಿಕನ್ ಎಲ್ಲ ತಿಂದ್ಬಿಟ್ಟು ನಾವು ನೆಕ್ಸ್ಟು ಮಂಚನಬೆಲೆ ಡ್ಯಾಮ್ಗೆ ಹೋಗಿ ಸ್ವಲ್ಪ ನೀರಲ್ಲಿ ಆಡ್ಕೊಂಬಂದ್ವಿ. ಒನ್ ಡೇ ಟ್ರಿಪ್ ಥರ ಇತ್ತು, ಚೆನ್ನಾಗೆಲ್ಲ ಎಂಜಾಯ್ ಮಾಡಿದ್ವಿ, ಸಖತ್ತಾಗಿತ್ತು. ಎಲ್ಲರೂ ಒಂದೊಂದು ಲೈಕ್ ಕೊಟ್ಬಿಡಿ, ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching, bye.